ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಸವಿ serial ಸ್ಟೋರಿಗೆ ಸ್ವಾಗತ. ಸಂಜೆ ಆದರೆ ಸಾಕು, ಮನೆ ಹೆಂಗಸರ ಜೊತೆ ಗಂಡಸರು ಸಹ ಟಿ ವಿ ಮುಂದೆ ಕೂರಂತೆ ಮಾಡೋದು ಈ ಸೀರಿಯಲ್ಗಳು. ಏನೇ ಕೆಲಸ ಇರಲಿ, ಅವರ ನೆಚ್ಚಿನ serial ನೋಡೋಕ್ಕೆ ಮನೆಗೆ ಹಾಜರಾಗ್ಬಿಡ್ತಾರೆ. ಸದ್ಯ ಕಲರ್ಸ್ ಕನ್ನಡದಲ್ಲಿ ಸಂಜೆ ಏಳು ಗಂಟೆಗೆ bhagyalaxmi serial ಪ್ರಸಾರವಾಗ್ತಿದೆ. ಈ serial ತುಂಬ ಜನರಿಗೆ ಇಷ್ಟ. ಭಾಗ್ಯ ಮಗ ತನ್ಮಯ್ ತನ್ನ ಅಮ್ಮನ ಕಷ್ಟ ನೋಡಲಾಗದೆ ಶೂ ಪಾಲಿಷ್ಗೆ ಇಳಿದಿದ್ದಾನೆ. ಇದನ್ನು ನೋಡಿದ ತಾಂಡವ್ ಕೋಪಗೊಂಡಿದ್ದಾನೆ. ಭಾಗ್ಯಳಿಗೆ ಫೋನ್ ಮಾಡಿ ಬೈತಾ ಇದ್ದಾನೆ. ನನ್ನ ಮಕ್ಕಳನ್ನು ಈ ಸ್ಥಿತಿಗೆ ತಂದೆ, ನೀನು ಈ ರೀತಿನ ನೋಡಿಕೊಳ್ಳೋದು ಅಂತ ಬೈತಾ ಇದ್ದಾನೆ. ನಿನಗಾಗಲ್ಲ ಅಂತಂದರೆ ಹೇಳು, ನಾನು ನೋಡ್ಕೊಳ್ತಾ ಇದ್ದೀನಿ ಅಂತ ಇದ್ದಾನೆ. ಮಗ ಸ್ಕೂಲ್ ಬಿಟ್ಟು ಶೂ ಪಾಲಿಷ್ ಮಾಡ್ತಿರೋ ವಿಷ ವಿಚಾರ ಭಾಗ್ಯಗೆ ತಿಳಿದು ತುಂಬ ನೋವಾಗಿದೆ. ತಾಂಡವ್ ಭಾಗ್ಯಳನ್ನು ಬಿಟ್ಟು ಶ್ರೇಷ್ಠಳನ್ನು ಮದುವೆಯಾಗಿದ್ದಾನೆ. ಅದಕ್ಕೆ ಭಾಗ್ಯ ಮನೆ ನಡೆಸಲು ಜೋಕರ್ ಪಾತ್ರ ಹಾಕಿ ಖರ್ಚು ನಿಭಾಯಿಸ್ತಾ ಇದ್ದಾಳೆ. ಆದರೂ ತಾಂಡವ್ಗೆ ಭಾಗ್ಯ ಮೇಲೆ ಕೋಪ. ಭಾಗ್ಯ ತನ್ನ ಮುಂದೆ ಗೆಲ್ಲಬಾರ್ದು, ಅವಳು ಸೋಲಬೇಕು ಅನ್ನೋದು ಅವನ ಆಸೆ. ಇನ್ನು ಭಾಗ್ಯ ಮಗ ಭಾಗ್ಯಗೆ ಮಗನ ಸುದ್ದಿ ತಿಳಿದು ಏನು ಮಾಡ್ತಾಳೆ ಕಾದು ನೋಡಬೇಕಿದೆ. ಜನ ಮಾತ್ರ ತಾಂಡವ್ಗೆ ಬೈತಾ ಇದ್ದಾರೆ. ಭಾಗ್ಯ ಬೇಡ ಅಂದರೂ ಅವಳ ಸುದ್ದಿಗೆ ಯಾಕೆ ಹೋಗ್ತಿದೀಯಾ, ಅವಳು ಹೇಗಾದರೂ ಮಾಡ್ತಾಳೆ ಅಂತ ಇದ್ದಾರೆ. ಸದ್ಯ serial ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಭಾಗ್ಯ ಗಟ್ಟಿತನ ಎಲ್ರಿಗೂ ಇಷ್ಟ ಆಗ್ತಿದೆ. ನೀವು ಈ serial ನೋಡ್ತಿದ್ದೀರಾ? ಕಮೆಂಟ್ ಮಾಡಿ. Thank you.